Hello guys, welcome back to my channel. So guys, first time ಯಾರಾದರೂ ನನ್ನ ವೀಡಿಯೋ ನೋಡ್ತಾ ಇದ್ದರೆ ನನ್ನ ವೀಡಿಯೋ ಒಂದು ಲೈಕ್ ಮಾಡ್ಕೊಳ್ಳಿ, ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಕೂಡ ಆಗಿ. ಸೊ ಕಂಟಿನ್ಯೂಸ್ ಆಗಿ ಬಿಗ್ ಬಾಸ್ ಅಪ್ಡೇಟ್ಸ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ. ಓಕೆ ಗಾಯ್ಸ್, ನಿಮ್ಮ ವೀಡಿಯೋ ಇಷ್ಟ ಆದರೆ ಮಾತ್ರ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವೀಡಿಯೋ ಇಷ್ಟ ಆಗಿಲ್ಲ ಅಂತಂದರೆ ಸಬ್ಸ್ಕ್ರೈಬ್ ಆಗಿ, ಬಟ್ ಡೆಫಿನೆಟ್ಲಿ ವೀಡಿಯೋಗೆ ಡಿಸ್ಲೈಕ್ ಮಾಡಿ. ಅಂದರೆ ನಾನು ಡಿಸ್ಲೈಕ್ ಕೂಡ ನೋಡ್ತೀನಿ. ಸೊ ನಿಮ್ಮ ಕಡೆಯಿಂದ ರೆಸ್ಪಾನ್ಸ್ ಯಾವ ಥರ ಬರುತ್ತೆ ಅಂತ ಕೂಡ ನನಗೆ ಗೊತ್ತಾಗಬೇಕು. ಓಕೆ ಗೈಸ್, ಇವಾಗ ಮ್ಯಾಟ್ರಿಗೆ ಬರೋಣ. ನೀವು ತಮ್ಮನೇಲಿ ನೋಡಿರೋ ಪ್ರಕಾರ ಪ್ರತಾಪ್ಗೆ ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ, ಅದ್ರ ಬಗ್ಗೆ ಆಮೇಲೆ ಮಾತಾಡ್ತೇನಂತೆ ಗೈಸ್. ಅದಕ್ಕಿಂತ ಮುಂಚೆ ಅಂದರೆ ಇ ಅಂದರೆ ಇವತ್ತಿನ ದಿನ ಲೈವಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ದರು. ಸೊ ಇವತ್ತಿನ ಟಾಸ್ಕ್ ಅಂದರೆ ಅದು ನಾಳೆ ಎಪಿಸೋಡಲ್ಲಿ ಬರುತ್ತೆ. ಸೊ ನಾಳೆ ಅಂದರೆ ಮೇ ಬಿ ನಾಳೆ ಬೆಳಗ್ಗೆ ಪ್ರೋಮೋ ಅಥವಾ ಮಧ್ಯಾಹ್ನ ಪ್ರೋಮೋ ಬಿಡ್ಬೋದು ಈ ಟಾಸ್ಕ್ ಬಗ್ಗೆ ಇರೋದು. ಟಾಸ್ಕ್ ನೇಮ್ ಬಂದು ಏನದು, ಚೆಂಡು ಸಾಗಲಿ ಮುಂದೆ ಹೋಗಲಿ ಅಂತ. ಈ ಟಾಸ್ಕಲ್ಲೂ ಕೂಡ ಅಂದರೆ ನಮ್ಮ ಪ್ರತಾಪ್ ಅವರು ಆಡ್ತಾ ಇಲ್ಲ ಈ ಟಾಸ್ಕಲ್ಲೂ. ಅದು ಏನಕ್ಕೆ ಆಡ್ತಾ ಇಲ್ಲ ಅಂದ್ಬಿಟ್ಟು ಆಮೇಲೆ ಹೇಳ್ತೇನಂತೆ. ಓಕೆ ಗೈಸ್, ಅಂದರೆ ಈ ಟಾಸ್ಕ್ ಓಪನ್ ಆದ ತಕ್ಷಣವೇ ಅಂದರೆ ಇದು ಏನಪ್ಪ ಕರ್ಟನ್ ಕ್ಲೋಸ್ ಮಾಡಿರ್ತಾರೆ. ಸೊ ಮನೆಯವರು ಎಲ್ಲರೂ ಕೂಡ ಒಳಗಡೆ ಇರ್ತಾರೆ, ಗಾರ್ಡನ್ ಏರಿಯಾದಲ್ಲಿ ಟಾಸ್ಕ್ ಕೊಟ್ಟಿರ್ತಾರೆ. ಸೊ ಕರ್ಟನ್ ಓಪನ್ ಆದ ತಕ್ಷಣವೇ ಮನೆಯವರು ಎಲ್ಲರೂ ಕೂಡ ಈಚೆ ಬರ್ತಾರೆ, ಅಂದರೆ ಟಾಸ್ಕ್ ಪ್ರಾಪರ್ಟೀಸ್ ಎಲ್ಲ ನೋಡೋಕ್ಕೆ. ಬಟ್ ನಮ್ರತ ಅವರೊಬ್ಬರೇ ಎಲ್ಲಪ್ಪ ಯಾವುದು ಪೌಡರ್ ರೂಮಲ್ಲಿ ಹೋಗ್ಬಿಟ್ಟು ಲಿಫ್ಟಿಗೆಲ್ಲ ಹಾಕೊಡ್ತಾ ಇರ್ತಾರೆ. ಗೈಸ್, ಇದೆಷ್ಟು ಸರಿ ಅನಿಸುತ್ತೆ ನಿಮಗೆ? ಇನ್ಫ್ಯಾಕ್ಟ್ ಮನೆಯವರೆಲ್ಲ ಗ್ಲಾಸ್ ಡೋರ್ ಹತ್ರ ಬಂದು ನಿಂತ್ಕೊಂಡು ಕೂಗ್ತಾ ಇರ್ತಾರೆ, ಬಾ ನಮ್ರತ ಅಂದ್ಬಿಟ್ಟು. ಬಟ್ ನಮ್ರತ ಯಾರ ಮಾತು ಕೇಳಿಸ್ಕೊಳ್ಳೋ ಸರಿಯಾಗಿ ಲಿಫ್ಟಿಗೆ ಹಾಕ್ಕೊಂಡು ಆಮೇಲೆ ಬರ್ತಾರೆ. ಇನ್ಫ್ಯಾಕ್ಟ್ ಅದು ಫೋಟೋ ಕೂಡ ಸಿಕ್ಕಿದೆ ನನಗೆ, ಆ ಫೋಟೋ ಕೂಡ ಹಾಕ್ತೇನೆ ತಮ್ಮನೇಲಲ್ಲಿ, ಇಲ್ಲಾಂದರೆ ಅಥವಾ ಯಾವುದರಲ್ಲಿ ಅಂದರೆ ಅಥವಾ ನಿಮ್ಗೆ ಅಂದರೆ ಗೊತ್ತಾಗುತ್ತೆ, ನೀವು ಫೋಟೋ ಸೋಷಿಯಲ್ ಮಾಡಿ ಸಿಕ್ಕೇ ಸಿಗುತ್ತೆ ಅದು. ಸೊ ನೋಡಿ, ಇವಾಗ ಪ್ರತಾಪ್ ಅವ್ರ ಮ್ಯಾಟ್ರಿಗೆ ಬರೋದಾದರೆ ಗೈಸ್, ನಿಮ್ಗೆ ಗೊತ್ತಿರ್ಬೋದು, ಅಂದರೆ ಎಷ್ಟು ಮೂರು ದಿನ ಇರುತ್ತೆ ಒಂದು ಒಂದು ವಾರದ ಟಾಸ್ಕ್ಗಳು. ಮೊದಲನೇ ದಿನ ಅಂತಂದರೆ ಗೈಸ್ ನಿನ್ನೆ ಆಗಿದ್ದ ಎಪಿಸೋಡು, ಅಂದರೆ ಗೈಸ್ ನಿನ್ನೆ ತೋರಿಸಿದ ನಮಗೆ ಎಪಿಸೋಡ್ ಬಂದು ಮೊನ್ನೆ ಟ ಅಂದರೆ ಅಂದರೆ ಯಾವ ಥರ ಮೊನ್ನೆ ಲೈವ್ ಆಗಿರುತ್ತೆ. ಸೊ ಅದರಲ್ಲೂ ಕೂಡ ಪ್ರತಾಪ್ ಯಾವುದೇ ಯಾವುದೇ ಟಾಸ್ಕಲ್ಲೂ ಆಟ ಆಡಿಲ್ಲ. ಅಂದರೆ ಅಂದರೆ ನಿನ್ನೆ ಆಡಿದ್ದು ಒಂದೇ ಗೇಮು, ಅದರಲ್ಲಿ ಎಷ್ಟು ಮೂರು ಪೇರ್ಗಳನ್ನ ಸೆಲೆಕ್ಟ್ ಮಾಡ್ಕೊಂಡಿದ್ರು, ಆರು ಜನ ಟೋಟಲಾಗಿ. ಅದರಲ್ಲೂ ಕೂಡ ಪ್ರತಾಪ್ ಆಟ ಆಡಿಲ್ಲ. ಮತ್ತು ತನಿಷಾ ಅವರು ಯಾರನ್ನ ಕಾರ್ತಿಕ್, ತುಕಾಲಿ ಮತ್ತು ಇನ್ನೊ ಇನ್ನೊಬ್ಬರನ್ನ ಪ್ರತಾಪ್ನ ಈಚೆ ಹಾಕಿದ್ರು, ಮೂರು ಜನನ. ಸೊ ಟೋಟಲ್ ಒಂಬತ್ತು ಜನದಲ್ಲಿ ಆರು ಜನ ಆರು ಜನ ಗೇಮಲ್ಲಿದ್ದರು. ಸೊ ಮೂರು ಜನ ಇಬ್ಬಿಬ್ಬರು ಜನ ಪೇರ್ ಆಗ್ಬಿಟ್ಟು ಆಡಿದರು, ಯಾರು ವರ್ತೂರ್ ಅವರು, ಮೈಕಲ್ ಅವರು. ಸೊ ಆ ಥರ ಪೇರ್ ಆಗ್ಬಿಟ್ಕೊಂಡು ಆಡಿದರು. ಅದರಲ್ಲೂ ಕೂಡ ಮನೆಯವ್ರು ಸೋತರು. ಅದಾದಮೇಲೆ ಅಂದರೆ ಇದು ಫಸ್ಟ್ ಡೇ ಆಗಿದ್ದು, ಬಟ್ ಹಾಂ ಅದಾದಮೇಲೆ ಗೈಸ್ ಮತ್ತೆ ಅಂದರೆ ಇವಾಗ ನಿನ್ನೆ ಆಗಿರೋಂಥ ಲೈವಲ್ಲಿ, ಸೊ ಅಂದರೆ ನಿನ್ನೆ ಆಗಿರೋ ಅಂದರೆ ನಿನ್ನೆ ಕಂಪ್ಲೀಟ್ ಡೇ ಆಗಿರೋದನ್ನ ಇವತ್ತಿನ ಎಪಿಸೋಡಲ್ಲಿ ತೋರಿಸ್ತಾರೆ. ಸೊ ಗೈಸ್, ನಿನ್ನೆ ಎಪಿಸೋಡಲ್ಲೂ ಕೂಡ ಪ್ರತಾಪ್ ಅವರು ಯಾವುದೇ ಒಂದು ಗೇಮಲ್ಲೂ ಕೂಡ ಆಟ ಆಡಿಲ್ಲ. ಅಂದರೆ ಅದೇ ಹೇಳ್ತೇನೆ, ಹೆಲ್ತ್ ಇಶ್ಯೂಸಿಂದ ಅಂದ್ಬಿಟ್ಟು ಒಂದು ಗೇಮಲ್ಲೂ ಆಟ ಆಡಿಲ್ಲ. ಅದ್ರ ಬಗ್ಗೆ ಕಂಪ್ಲೀಟಾಗಿ ಹೇಳ್ತೇನಂತೆ ಮುಂದೆ ಹೋಗ್ತಾ ನಾನು. ಮತ್ತು ಇವತ್ತು ಅಂದರೆ ಬೆಳಗ್ಗೆ ಬಿಟ್ಟಿದ್ದ ಪ್ರೋಮೋಲ್ ಕೂಡ ನೀವು ನೋಡಿರ್ಬೋದು, ಅಂದರೆ ಅವರು ವಿನಯ್ ಮತ್ತು ಸಂಗೀತ ಮಧ್ಯೆ ಜಗಳ ಆಗುತ್ತಲ್ಲ, ಅದರಲ್ಲೂ ಕೂಡ ನಾಲ್ಕು ಜನ ಸೆಲೆಕ್ಟ್ ಮಾಡೋದಿರುತ್ತೆ ಸ್ವಿಮ್ಮಿಂಗ್ ಪೂಲ್ ಟಾಸ್ಕ್ಗೆ. ಅದರಲ್ಲೂ ಕೂಡ ಮೈಲಿಕ್ ಮೈಕಲ್, ಕಾರ್ತಿಕ್, ವಿನಯ್ ಮತ್ತು ತುಕಾಲಿ ಅವ್ರನ್ನ ಸೆಲೆಕ್ಟ್ ಮಾಡ್ತಾರೆ. ಅಲ್ಲೂ ಕೂಡ ಪ್ರತಾಪ್ನ ಸೆಲೆಕ್ಟ್ ಮಾಡಿಲ್ಲ. ಅದು ಅದು ಥರ್ಡ್ ಗೇಮ್ ಅದು ತೋರಿಸಿರೋದು ನಮಗೆ. ಸೆಕೆಂಡ್ ಗೇಮ್ ಬೇರೆ ಇದೆ, ಸೆಕೆಂಡ್ ಗೇಮಲ್ಲೂ ಕೂಡ ಪ್ರತಾಪ್ ಅವ್ರನ್ನ ತಗೊಂಡಿಲ್ಲ ಟಾಸ್ಕಲ್ಲಿ. ಅಂದರೆ ಇದು ಫಸ್ಟ್, ಸೆಕೆಂಡ್, ತರ್ಡ್ ಮೂರು ಗೇಮ್ದಾಯಿತು. ಮತ್ತು ಗೈಸ್ ಫೋರ್ತ್ ಟಾಸ್ಕ್ ಇವತ್ತಾಗ್ತಾ ಇರೋದು, ಚೆಂಡು ಸಾಗಲಿ ಮುಂದೆ ಹೋಗಲಿ ಅಂತ ಟಾಸ್ಕ್ ಹೆಸರು ಬಂದು. ಸೊ ಅದರಲ್ಲೂ ಕೂಡ ಪ್ರತಾಪ್ ಅವ್ರನ್ನ ಸೆಲೆಕ್ಟ್ ಮಾಡ್ಕೊಂಡಿಲ್ಲ ಗೈಸ್. ಇದರಲ್ಲಿ ಇದು ಏನಕ್ಕೆ ಅವ್ರನ್ನ ಸೆಲೆಕ್ಟ್ ಮಾಡಿಲ್ಲ ಅಂತಂದರೆ ಪ್ರತಾಪ್ ಅವ್ರಿಗೆ ಸ್ವಲ್ಪ ಜ್ವರ ಬಂದ್ಬಿಟ್ಟು ಸ್ವಲ್ಪ ಹೆಲ್ತ್ ಇಶ್ಯೂಸ್ ಆಗಿದೆ. ಸೊ ಅದಕ್ಕೋಸ್ಕರನೇ ಅವ್ರನ್ನ ಯಾವುದೇ ಟಾಸ್ಕಲ್ಲೂ ಅಂದರೆ ಆಟ ಆಟ ಆಡಬೇಡ ಅಂತ ಬಿಗ್ ಬಾಸ್ ಅವರು ಹೇಳಿದ್ದಾರೆ. ಸೊ ಅದಕ್ಕೆ ಅದಕ್ಕೋಸ್ಕರ ಅವರು ಇವಾಗ ಬಂದು ಏನು ರೆಸ್ಟ್ ತಗೋತಾ ಇದ್ದಾರೆ. ಸೊ ಮೇ ಬಿ ಎಷ್ಟು ಇವತ್ತು ಇಲ್ಲಾಂದ್ರೆ ನಾಳೆ ಮೇ ಬಿ ಹುಷಾರಾಗ್ಬೋದು ಅವ್ರಿಗೆ. ಮೇ ಬಿ ವೀಕೆಂಡ್ ಒಳಗಡೆನೆ ಪ್ರಾಪರಾಗಿ ಅಂದರೆ ರಿಕವರ್ ಆಗಿಬಿಟ್ಟು ಸೊ ಮೇ ಬಿ ಕಳಪೆ ಕೊಡ್ತಾರಲ್ವ, ಅದೇ ಫ್ರೈಡೇ ಎಪಿಸೋಡಿಗೆ ಅವರು ಕ ಚೆನ್ನಾಗಿ ರೆಡಿ ಆಗಿರ್ತಾರೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಆಲ್ ಸೊ ಆಲ್ಮೋಸ್ಟ್ ಅಷ್ಟು ಒಂದು ತ್ರೀ ಟು ಫೋರ್ ಅವರ್ಸ್ ಕೂಡ ಅವ್ರು ಬಿಗ್ ಬಾಸ್ ಮನೇಲಿ ಲೈವ್ ಕ್ಯಾಮ್ರಾದಲ್ಲಿ ಕೂಡ ಕಾಣಿಸಿಲ್ಲ, ಎಲ್ಲರೂ ಕೂಡ ಕ ಇದ್ದರು ಅಲ್ಲಿ. ಅಂದರೆ ಮೇ ಬಿ ಅದೇ ಹೇಳಿದ್ನಲ್ಲ, ಹಾಸ್ಪಿಟ್ಲ್ ಅಂದ್ಬಿಟ್ಟು ಅಂದರೆ ಬಿಗ್ ಬಾಸ್ ಸೆಟ್ಟಿಂದ ಈಚೆ ಕರ್ಕೊಂಬಂದಿದ್ರು ಅವ್ರಿಗೆ. ಅಂದರೆ ಅಂದರೆ ಫುಲ್ ಕಂಪ್ಲೀಟ್ ಸೆಟ್ಟಿಂದ ಅಲ್ಲ, ಸೊ ಬಿಗ್ ಬಾಸ್ ಮನೆಯಿಂದ ಈಚೆ ಕರ್ಕೊಂಬಂದು ಒಂದು so three to four hours ಈಚೆ ಕರ್ಕೊಂಬಂದು ಟ್ರೀಟ್ಮೆಂಟ್ ಕೊಟ್ಟು ಅವ್ರನ್ನ ಮತ್ತೆ ಮತ್ತೆ ಮನೇಲಿ ತೊಗೊಂಡ್ಬಿಟ್ಟು ಬಿಟ್ಟಿದ್ದಾರೆ. ಸೊ ಇವಾಗ ಲೈವಲ್ಲಿ ಕಾಣಿಸ್ತಾ ಇದ್ದಾರೆ ಯಾವಾಗ ಅಂದರೆ ಇವತ್ತು ಈವ್ನಿಂಗಿಂದ. ಸೊ ಬೆಳಿಗ್ಗೆ ಹೋದವರು ಮತ್ತು ಈವ್ನಿಂಗೇ ಬಂದಿರೋದವರು, ಅಂದರೆ ಮನೆ ಒಳಗಡೆ ಕ್ಯಾಮ್ರಾ ಕಣ್ಣಿಗೆ ಕಾಣಿಸೋ ಥರ. ಸೊ ಮೇ ಬಿ ಪ್ರತಾಪ್ ಅವ್ರಿಗೆ ಬೇಗ ಹುಷಾರಾಗಿ ಅವರು ಕೂಡ ಎಲ್ಲ ಟಾಸ್ಕ್ ಆಡಿ ಪ್ರೂವ್ ಮಾಡ್ಕೊಳ್ಳೋ ಥರ ಆಗಲಿ ಅಂತ ಅಂದ್ಬಿಟ್ಟು ನಾನು ಕೇಳ್ಕೊತಾ ಇದ್ದೀನಿ. ಸೊ ಪ್ರತಾಪ್ ಅವ್ರ ಫ್ಯಾನ್ಸ್ ಯಾರ್ಯಾರು ಇದ್ದಾರೆ ನೀವು ಕೂಡ ಕಮೆಂಟ್ ಅಂದರೆ ಕಮೆಂಟ್ ಸೆಕ್ಷನಲ್ಲಿ ಹಾಕಿ. ಸೊ ಪ್ರತಾಪ್ ಅವ್ರು ಯಾವುದೇ ಗೇಮ್ ಆಡದೇ ಇರೋದನ್ನ ನೋಡೋಕ್ಕೆ ನಿಮ್ಗೆ ಯಾವ ಥರ ಅನ್ನಿಸ್ತಾ ಇದೆ ಅಂದ್ಬಿಟ್ಟು. ಪ್ರತಾಪ್ ಅವರು ವಿನ್ ಆಗೋದು ತುಂಬ ಜನ ಹೇಳ್ತಾವ್ರೆ, ತುಂಬ ಚೆನ್ನಾಗಿ ಸಪೋರ್ಟ್ ಕೂಡ ಸಿಗ್ತಾ ಇದೆ. ಸೊ ನೋಡೋಣ ಯಾವ ಥರ ಆಗುತ್ತೆ ಅಂದ್ಬಿಟ್ಟು. ಓಕೆ ಗೈಸ್, ಚಾನಲ್ ಸಬ್ಸ್ಕ್ರೈಬ್ ಆಗಿ. ಸೊ ಕಂಟಿನ್ಯೂಸ್ ವೀಡಿಯೋಸ್ ಬರ್ತಾ ಇರುತ್ತೆ, ಸೊ ನೋಡಿ ಎಂಜಾಯ್ ಮಾಡಿ ಗೈಸ್. ಸಿಗೋಣ ನೆಕ್ಸ್ಟ್.